ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ನಾವು ಇವತ್ತು ದಿವಸ ಇರೋದು ನಮ್ಮ ರಾಮನಗರ ಜಿಲ್ಲೆಯಲ್ಲಿದ್ದೀವಿ. ಸೊ ಬನ್ನಿ ಅವ್ರನ್ನೇ ಕೇಳೋಣ, ಅವ್ರಿಗೆ ನಮ್ಮ ಯಶಿನ ವಾಷಿಂಗ್ ಮಷಿನ್ ಹೇಗೆ ಗೊತ್ತಾಯ್ತು ಅಂತ. ನಮ್ಮ ಕಸ್ಟಮರ್ ಆದ ನಮ್ಮ ಜಯಮ್ಮ ಮೇಡಮ್ ಮತ್ತೆ ನಮ್ಮ ಶಿವು ಸರ್ ಇರ್ತಾರೆ. ಸೊ ಬನ್ನಿ ಅವ್ರಿಗೆ ಕೇಳೋಣ ಯಾವ ರೀತಿ ಗೊತ್ತಾಯ್ತು ಅಂತ. ಜಯ ಮೇಡಮ್, ನಿಮ್ಗೆ ವಾಷಿಂಗ್ ಮಷಿನ್ ಹೆಂಗ್ ಗೊತ್ತಾಯ್ತು?
ಏ ನಮ್ಮ ನಾದ್ನಿ ಊರು ಕೊಟ್ಟಿರಲ್ಲ ಮೇಡಮ್ ಸರ್ ನೀವು, ಅವಾಗ ನಮ್ಗೆ ಗೊತ್ತಾಯ್ತು.
ಹೌದು,
ಈಗ ಅದಕ್ಕೆ ನಮ್ಮ ಕೈಲಿ ಬಟ್ಟೆ ಒಗೆಯಕ್ಕಾಗಲ್ಲ ಅಂದ್ಬಿಟ್ಟು ಅವರು ನಾವು ಮೂವತ್ತೈದು ಸಾವಿರ ನಲ್ವತ್ತು ಸಾವಿರ ಕೊಟ್ಟು ನಾವು ತಗೊಳಕ್ಕಾಗಲ್ಲ.
ಹಾ ಖಂಡಿತ ಅಮ್ಮ.
ಅದಕ್ಕೆ ಏನು ಮಾಡಿದ್ರು, ಹೆಂಗೋ ಇದು ಬಡವ್ರ ಬಗ್ರಿಗೆ ಹೆಲ್ಪ್ ಆಯ್ತದೆ ಅಂದ್ಬಿಟ್ಟು ನಾವು ನಮ್ಗೆ ತಕ್ಕಾಗಿರ್ಲಿ ಅಂದ್ಬಿಟ್ಟು ತಗೊಂಡಿದ್ದೀವಿ ಇದನ್ನ.
ಹಾ ಹಾ
ಆರು ಸಾವಿರ ಆರೂವರೆ ಸಾವಿರ ಏಳು ಸಾವಿರ ಕೊಟ್ಬಿಟ್ಟು
ಓಕೆ ಅಮ್ಮ. ಆರೂವರೆ ಸಾವಿರ ಕೊಟ್ಟು ನೀವು ಎ ಬಿ ಎಸ್ ಫೈಬರ್ನ ತಗೊಂತಾ ಇದ್ರ ಟೆನ್ ಕೆ ಜಿದು.
ತಗೊಂಡ ಇದ್ದೀವಿ.
ಹ್ಮ್ ಅಮ್ಮ, ಈಗ ನಾರ್ಮಲ್ ವಾಷಿಂಗ್ ಮಿಷಿನ್.
ಎಲ್ಲ ಅವರೇ ಅವರೇ ಬಂದು ಅವರೇ ಇದು ಮಾಡಿ ಎಲ್ಲ ತೋರ್ಸ್ಕೊಟ್ಬಿಟ್ಟು ಎಲ್ಲ ಇದು ಮಾಡಿ ಹೋಯ್ತಾವ್ರೀಗ.
ಹಾ ಹಾ ಖಂಡಿತ ಅಮ್ಮ.
ಹಾಂ, ಅದು ಹೋಯ್ತಾವ್ರಿ. ಈಗ ನಮಗೆ ನಮ್ಗೆ ಇದು ಎಷ್ಟೋ ಹೆಲ್ಪ್ ಆಯ್ತದ ಈಗ.
ಅಮ್ಮ, ಪ್ರತಿಯೊಬ್ಬರು ಬಡವ್ರಿಗೂ ಯೂಸ್ ಆಗುತ್ತಲ್ವಾ ಇದು?
ಬಡವ್ರು ಬಡವ್ರಿಗೂ ಯೂಸ್ ಆಯ್ತದೆ ಇದು. ಈಗ ಹಳ್ಳಿಗಳಲ್ಲಿ ಜಾಸ್ತಿ ಸಂಪಾದನೆ ಇರಲ್ಲ, ಅವ್ರಿಗೆ ಒಂದು ಸ್ವಲ್ಪ ಇದು ಹೆಲ್ಪ್ ಬೇಕೇ ಬೇಕು.
ಹಾ ಖಂಡಿತ ಅಮ್ಮ.
ಈಗ ಯಾರು ಶ್ರೀಮಂತರು ಯಾರು ಇರಲ್ಲ ಊರಲ್ಲಿ.
ಹ್ಮ್ ಹ್ಮ್ ಹೌದು,
ಈಗ ಹಳ್ಳಿಗಳಿಗೆ ಇದು ಹೆಲ್ಪ್ಗೆ ಒಳ್ಳೆ
ಪ್ರತಿಯೊಬ್ಬರು ರೈತರು ಯೂಸ್ ಮಾಡ್ಬೋದು.
ಯೂಸ್ ಮಾಡುವಂಥದ್ದು ಇದು.
ಈಗ ನಾರ್ಮಲ್ ವಾಷಿಂಗ್ ಮಿಷಿನ್ಗೂ ಇದಕ್ಕೂ ಏನ್ ಡಿಫ್ರೆನ್ಸ್ ನೋಡಿದ್ರಮ್ಮ? ಈಗ ನೀವು ಹೇಳಿದ್ರಿ ನಮ್ಮ ಮಗಳು ಮನೇಲಿ ಐತೆ ಹಂಗೆ ಹಂಗೆ ಅಂತ. ಸೊ ಅದಕ್ಕೂ ಇದಕ್ಕೂ ಏನ್ ಡಿಫ್ರೆನ್ಸ್ ನೋಡಿದ್ರಿ?
ಅದಕ್ಕೆ ಅದು ಜಾಸ್ತಿ ಅದು ದುಡ್ಡು ತಕ್ಕಂತೆ ಇರ್ತದೆ ಅಲ್ವಾ?
ಹೌದು, ಈಗ ಹ್ಮ್ ಹೌದು ಹ್ಮ್ ಹ್ಮ್ ಹ್ಮ್
ಈಗ ಅದಕ್ಕೆ ಟ್ಯಾಂಕರೇ ಇಡಬೇಕು, ನಲ್ಲಿನೇ ಬೇಕು ಅದಕ್ಕೆ. ಇದಕ್ಕೆ ಮೈ ಬಿಂದಿಗೆಲಾದ್ರೂ ಎತ್ತು ಇರ್ಬೋದು, ಬಕೆಟ್ ಆದ್ರೂ ಎತ್ತು ಎತ್ತು ಇದು ಹೆಂಗೋ ಹೋಗ್ಕೋಬೋದು, ಯೂಸ್ ಮಾಡ್ಬೋದು.
ಹಾ ಹೆಂಗ ಯೂಸ್ ಮಾಡ್ಬೋದು ಅಂತೀರಾ? ಈಗ ನಿಮ್ಗೆ ಏನಾದ್ರು ಕನ್ಫ್ಯೂಷನ್ ಇಲ್ಲ. ಈಗ ನಾರ್ಮಲ್ ವಾಷಿಂಗ್ ಮಿಷಿನ್ ಆದ್ರೆ ನಾಲ್ಕೈದು ತರ ಬಟನ್ಗಳು ಇರ್ತವೆ.
ಹಾಂ,
ಇದ್ರಲ್ಲಿ ನಿಮ್ ನೀವೇ ಆಪರೇಟರ್ ಮಾಡ್ರಿ, ಏನ್ ಅನ್ನಿಸ್ತು ನಿಮ್ಗೆ?
ಇಲ್ಲ ಇಲ್ಲ ಏನಿಲ್ಲ, ಒಂದೇ ಬಟನ್ನು.
ಹಾ ಹಾ
ಹೆಂಗೋ ನಮಗೆ ಅನುಕೂಲತೆ ಚೆನ್ನಾಗಾಯ್ತು.
ಓಕೆ. ಶಿವಣ್ಣ ಸರ್, ನಿಮ್ಗೆ ಏನ್ ಅನ್ನಿಸ್ತು?
ಇದು ಪರವಾಗಿಲ್ಲ.
ಹಾ
ಈಗಿನ ಲೆಕ್ಕ ಹಾಕೊಂಡ್ರೆ ಬಡವ್ರ ಬಗ್ಗರಿಗೆಲ್ಲ ಸ್ವಲ್ಪ ಅನುಕೂಲತೆಗೆ ಆಗುತ್ತೆ.
ಹಾ ಹಾ
ದುಡ್ಡು ಕಮ್ಮಿ,
ಖಂಡಿತ.
ದುಡ್ಡು ಕಮ್ಮಿ, ಕೆಲಸನೂ
ಕೆಲಸನೂ ಕಮ್ಮಿ.
ಹ್ಮ್ ಹ್ಮ್ ಹ್ಮ್
ಕಮ್ಮಿ.
ಹಂಗಾಗಿ ಅದಕ್ಕೋಸ್ಕರ ಯಾಕೆ ಅಂತ ಅಂದರೆ ಏನೋ ಇಬ್ರು ಇರೋ ಮೂರು ಜನ ಇರೋರಿಗೆ ಸಾಕಾಗುತ್ತೆ ಇದು.
ಹ್ಮ್ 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 ಯಾಕಂದ್ರೆ ಮತ್ತೊಂದು ನಮ್ಮ ವಾಷಿಂಗ್ ಮಿಷಿನ್ ಪ್ರತಿಯೊಬ್ರು ವಯಸ್ಸಾದವ್ರಿಗೂ ಕೂಡ ಯೂಸ್ ಆಗತ್ತಲ್ವಾ?
ಅದೇ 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 ವಯಸ್ಸಾದವ್ರಿಗೆ ಯಾಕೆ
ವಯಸ್ಸಾದವ್ರಿಗೂ ಯೂಸ್ ಆಯ್ತದೆ.
ಹ್ಮ್
ಅದಲ್ಲದೆ ಇದು ಒಂದು ವರ್ಷ ವ್ಯಾರಂಟಿ ಇದು ಮಾಡವ್ರಲ್ಲ, ವ್ಯಾರಂಟಿ ಕೊಟ್ಟವ್ರೆ.
ಹೌದು, ಒಂದ್ ವರ್ಷ ಮೋಟ್ರ್ ಏನಿರುತ್ತೆ ವಾರಂಟಿ ಇರುತ್ತೆ. ಹ್ಮ್ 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 ಖಂಡಿತ.
ನೋಡೋಣ, ಒಂದು ವರ್ಷ ಗಂಟ ನಾವು ನೋಡ್ತೀವಿ.
ಈಗ ಈಗ ನಮ್ಮದು
ಅಲ್ಲ, ಈಗ ನಿಮ್ಮ ಇವ್ರು ತಗೊಂಡಿದ್ರಲ್ಲ ಬೋರ್ ಮಾಡಿ ದೊಡ್ಡಿಲ್ಲ, ಅವ್ರು ಎಷ್ಟು ವರ್ಷ ಆಯ್ತು ತಗೊಂಡು?
ನಮ್ಗೆ ಗೊತ್ತಿಲ್ಲ, ನಮ್ಗೆ ಮೊನ್ನೆ ಗೊತ್ತಾಯ್ತು, ಮೊನ್ನೆ ಗೊತ್ತಾಯ್ತು.
ನಿಮಗ್ ಮೊನ್ನೆ ಗೊತ್ತಾಯ್ತು. ಓಕೆ ಓಕೆ ಓಕೆ
ಅವ್ರು ಗೊತ್ತಾದ್ಮೇಲೆ ಈಗ ನಾವು ಅದನ್ನು ವಾಟ್ಸಪ್ಪಲ್ಲಿ ನೋಡಿ,
ನಾವು ಇದು ಮಾಡ ವಾಟ್ಸಪ್ಪಲ್ಲಿ ವಿಡಿಯೋ ಕಾಲಲ್ಲಿ ನೋಡಿ
ಹಾ ಹಾ ಹಾ
ವಿಡಿಯೋ ಕಾಲಲ್ಲಿ ನೋಡಿ, ಆಮೇಲೆ ನಾವು ಆಯ್ತು ಅಂದ್ಬಿಟ್ಟು ಅವ್ರಿಗೆ ಹೇಳಿ
ನಾವು ತಗೊಂಡದ್ದು,
ಬುಕ್ಸ್.
ನಮಗೊಂದು ಬುಕ್ ಮಾಡಿ ಅಂದ್ಬಿಟ್ಟು ಹೇಳಿ ಮಾಡಿಸ್ಕೊಂಡಿದ್ವಿ.
ಬುಕ್ ಮಾಡಿಸಿದ್ದು.
ಓಕೆ, ಈಗ ನಿಮಗೆ ಸ್ಯಾಟಿಸ್ಫ್ಯಾಕ್ಷನ್ ಆಯ್ತಾ? ನನಗೆ ಡೆಮೋ ಎಲ್ಲ ಕೊಟ್ಟೆ ವಾಷಿಂಗ್ ಮಿಷಿನ್ದು,
ಹಾಂ
ಹಾಂ,
ಸ್ಯಾಟಿಸ್ಫ್ಯಾಕ್ಷನ್ ಆಯ್ತಾ ನಿಮ್ಗೆ?
ಹಾಂ
ನಮಗೆ ಈಗ ಸದ್ಯಕ್ಕೆ ನಂಬಿಕೆ ಬಂದಿದೆ.
ನಂಬಿಕೆ ಹಾಂ ನಂಬಿಕೆ
ಖಂಡಿತ ಖಂಡಿತ.
ಹಾಂ, ನಂಬಿಕೆ ಬಂದಿದೆ.
ಬಂದದೀಗ.
ಓಕೆ, ಸೊ ನೋಡಿ ಸ್ನೇಹಿತರೆ, ನಿಮಗೂ ಬೇಕಾದಲ್ಲಿ ಕೇಳ್ತಾ ಇರ್ಬೋದು, ನಮ್ಮ ಶಿವಣ್ಣ ಸರ್ ಮತ್ತೆ ಜಯಮ್ಮ ಮೇಡಮ್ ಹೇಳಿದ್ರು. ಸೊ ನಿಮಗೂ ಬೇಕಾದ್ರೆ ನಮ್ಮನ್ನ ಸಂಪರ್ಕಿಸಬಹುದು. ಕೆಳಗಡೆ ಕೊಟ್ಟಿರುವಂತ number seven two triple seven triple eight double ತ್ರೀಗೆ ಕರೆ ಮಾಡಿದ್ರೆ ಆಲ್ ಓವರ್ ಕರ್ನಾಟಕ ಎಲ್ಲಿಗೆ ಬೇಕಾದ್ರೂ ವಾಷಿಂಗ್ ಮಿಷಿನ್ ಕೊಡ್ತೀವಿ. ಸೊ ಡೆಲಿವರಿ ಚಾರ್ಜಸ್ ಎಕ್ಸ್ಟ್ರಾ ಇರುತ್ತೆ. ಸೊ ಅದನ್ನ ನೀವು ಫೋನ್ ಮಾಡಿ ತಿಳ್ಕೊಬೋದು. ಧನ್ಯವಾದಗಳು.
ಆಯಿತು, ಓಕೆ.